ನಮಸ್ಕಾರ ಎಲ್ಲರಿಗೂ. ನಾವು ಗೋವಾದಿಂದ ಕುಂಭಮೇಳಕ್ಕೆ ಹೊಂಟಿದ್ದೇವೆ ಇವಾಗ. ಇವಾಗ ಇಲ್ಲಿ ಇನ್ನೂ 164 ಕಿಲೋಮೀಟರ್ ಇದೆ. ಇವಾಗ ಇಲ್ಲಿ ನಾವು ಮಧ್ಯಪ್ರದೇಶದಲ್ಲಿ ಊಟಕ್ಕಂತ ತರಿಬಿದ್ದೇವೆ ಸಾಯಂಕಾಲ. <clears throat> ಈಗ ಊಟ ಎಲ್ಲ ಮುಗಿಸ್ಕೊಂಡು ಪ್ರಯಾಗ್ರಾಜಿಗೆ ಹೋಗ್ತಾ ಇದ್ದೇವೆ. ಇಲ್ಲಿಂದ 11:30 12ಕ್ಕೆ ಹಂಗೆ ಬಿಟ್ಟರು ಇನ್ನೂ 2.5-3 ತಾಸು ಟೈಮ್ ಇದೆ. ಅಂದ್ರೆ ನಾಳೆ ಬೆಳಗ್ಗೆ ಬೆಳಗ್ಗೆ ಎಲ್ಲ ಮುಗಿಸ್ಕೊಂಡು ದಿವಸ ಎಲ್ಲ ಅಲ್ಲೆಲ್ಲ ಕಾರ್ಯಕ್ರಮ ಮುಗಿಸ್ತೇವೆ. ಇಲ್ಲಿ ತನಕ ಎಲ್ಲ ಆರಾಮದಿಂದ ಬಂದಿದ್ದೇವೆ. ಎಲ್ಲರೂ ಎಲ್ಲರೂ ಸಹಕರಿಸ್ಕೊಂಡು ಎಲ್ಲರೂ ಬಂದಿದ್ದಾರೆ. ಅದಕ್ಕೆ ಇನ್ನು ಮುಂದೂ ಇದೇ ಥರ ನಾವು ಮುಂದ್ಗಡೆ ಎಲ್ಲ ಮುಗಿಸ್ಕೊಂಡು ನಮ್ಮದು ಟೂರ್ ಏನಿದೆ ಎಲ್ಲ ನಾವು ಕಂಪ್ಲೀಟ್ ಮಾಡ್ಕೊಂಡು ಹೊಳ್ಳಿ ಬರ್ತಿದ್ದೇವೆ. ಊಟದ್ದು ಆಯಿತು, ಎಲ್ಲ ಆಯಿತು, ನಾಷ್ಟ ಆಯಿತು, ಎಲ್ಲದು ಏನು ತೊಂದರೆ ಎಲ್ಲದು ಸರಿಯಾಗಿ ನಡೆದಿದೆ. ಎಲ್ಲ ಅಲ್ಲಿಂದ ತೊಗೊಂಡು ಬಂದಿದ್ದೆ, ಎಲ್ಲ ನಾವು ತೊಗೊಂಬಂದು ಮಾಡ್ತಾ ಇದ್ದೇವೆ. ನಮಗೆಲ್ಲ ಹಿರಿಯರೆಲ್ಲ ಇದ್ದಾರೆ ಇಲ್ಲಿ, ಅವರೆಲ್ಲ ನಮಗೆ ಹೆಲ್ಪ್ ಸಹಾಯ ಮಾಡ್ತಾ ಇದ್ದಾರೆ. ನಮಸ್ಕಾರ.
ಚಿತ್ತ ಇವಾಗ ಪ್ರಯಾಗ್ರಾಜ್ ಹತ್ತಾ ಇದೆ. ಇನ್ನು 4-5 ಅವರಲ್ಲಿ ನಾವು ಪ್ರಯಾಗ್ರಾಜವನ್ನು ತಲುಪ್ತಾ ಇದ್ದೀವಿ. ಇವಾಗ ಊಟಕ್ಕಂತೇಳಿ ನಾವು ಇಲ್ಲೆಲ್ಲ ಸ್ಟಾಪ್ ಮಾಡಿದ್ದೀವಿ. ಇವಾಗ ಬಿಸಿಯಾದ, ರುಚಿಯಾದ, ಹಿತವಾದ, ಮಿತವಾದ ಆಹಾರದೊಂದಿಗೆ ನಾವೆಲ್ಲರೂ ಆರೋಗ್ಯದಿಂದ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಬ್ರಿಗೂ 140 ಜನರಿದ್ದೀವಿ ಅಂದ್ರೆ ಒಬ್ರಿಗೆ ಒಂದು ತೊಂದರೆ ಆಗಿಲ್ಲ ಇವತ್ತಿನವರೆಗೆ. ಎಲ್ಲ ಚೆನ್ನಾಗಿ ಯಶಸ್ವಿ ಆಗ್ತಾ ಇದೆ. ಈ ಯಶಸ್ವಿಯ ಕಾರಣೀಕರ್ತರಾಗಿರ್ತಕ್ಕಂಥ ಈ ರುದ್ರಯ್ಯ ಹಿರೇಮಠ ಗುರುಗಳು ಇರ್ಬೋದು, ನೆಕ್ಸ್ಟ್ ಇನ್ನೇನಪ್ಪ ಅಂದ್ರೆ ಬಸವರೆಡ್ಡಿಯವರು ಇರ್ಬೋದು, ಹನುಮಂತ ರೆಡ್ಡಿಯವರು ಇರ್ಬೋದು, ಇವರೆಲ್ಲರ ಸಹಕಾರ ಇವರೆಲ್ಲ ಸಂಘ ಸಹಕಾರದಿಂದ.
ಮಹಾದೇವ. ನಾವು ಈಗ ಸನಿಹಕ್ಕೆ ಮುಟ್ಟಿದ್ದೀವಿ ಕುಂಭಮೇಳಕ್ಕೆ. ಈಗ ನಮ್ಮ ರುದ್ರಾಚಾರ್ಗೆ ಯಾರೋ ಇನ್ನೊಬ್ರು ಬ್ಯಾಡ ಅದಾರ, ಏನೋ ಒಂದು ವಿಷಯ ಹೇಳಿದ್ರು ಅವ್ರ ಕಡೆ, ಅವ್ರಿಗೆ ಏನೋ ತೊಂದರೆ ಇದೆ, ಅದಕ್ಕೆ ಅವರು ಒಂದು ಏನೋ ಮಾಡಿಲ್ಲ, ಒಂದು ಇಡುವೆ ಕಳಿಸಿಲ್ಲ, ಏನೋ ಕಳಿಸಿಲ್ಲ, ಏನು ಪ್ರಾಬ್ಲಮ್ ಇರ್ಬೋದು ಅಂತಂದು ಬ್ಯಾಡದ ಜನ ಏನೋ ಏನೋ ಹೇಳ್ತಿದ್ದಾರೆ ಗೋವಾದಲ್ಲಿ. ಆದ್ರೆ ನಮ್ಗೆ ಒಟ್ಟು ಒಂದು ಏನೂ ಕೊರತೆ ಇಲ್ದಂಗೆ ನಾವು ಕಮಿಟಿಯಲ್ಲಿ ಎಲ್ಲರೂ ಕೂಡಿ ಮಾಡ್ಕೊಂಡು ಹೊಂಟೀವಿ. ಇದ್ರಾಗ ಯಾರು ದೊಡ್ಡವರು ಯಾರು ಸಣ್ಣವರು ಅಂತಂದು ಯಾರೂ ಇಲ್ಲ. ಎಲ್ಲರೂ ಸಮಸರವಾಗಿ ಕೆಲಸ ಮಾಡ್ಕೊಂಡು ಆರೋಗ್ಯದ್ದು ಎಲ್ಲ ಊಟದ್ದು ಎಲ್ಲದು ಎಲ್ಲರೂ ಕೂಡಿ ಮಾಡಿದ್ದೀವಿ. ಯಾರ್ದು ಇದ್ರಾಗ ಇರಲ್ಲ. ಜನ ಏನೋ ತಿಳ್ಕೊಳ್ಳಿ, ನೀವೇನೋ ತಪ್ಪು ತಿಳ್ಕೊಬೇಡ್ರಿ. ನಾವೆಲ್ಲ ಆರಾಮಿದ್ದೀವಿ, ಎಲ್ಲ ಚೆನ್ನಾಗಿದ್ದೀವಿ. ನೀವು ಅಲ್ಲಿ ಇರೋಂಥ ನಮ್ಮ ಹಿಂದೆ ಮಕ್ಳು ಇರಲಿ, ತಾಯಿ ಇರಲಿ, ತಂದೆ ಇರಲಿ, ಯಾರೇ ಇರಲಿ, ಇಲ್ಲಿ ಬಂದಂಥ ಕುಟುಂಬದವರು ಯಾರು ಏನು ತಲೆ ಕೆಡಿಸ್ಕೊಬೇಡ್ರಿ. ನಾವೆಲ್ಲರೂ ಆರಾಮಿದ್ದೀವಿ. 140 ಜನ ಯಾರು ಬೇರೆದ್ರಿಲ್ಲ, ನಾವೆಲ್ಲ ಅಣ್ಣ ತಮ್ಮ ಅಕ್ಕ ತಂಗಿಯಾಗಿ ಎಲ್ಲರೂ ಒಂದಾಗಿದ್ದೀವಿ. ನೀವು ಅಲ್ಲಿ ಇದ್ದಾರೆ ಒಟ್ಟು ನಾವು ಬರೋ ಮಟ್ಟ ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ನಮಸ್ಕಾರ, ಹರ ಹರ ಮಹಾದೇವ.
ಸುದ್ದಿ ಅಂತ ಅವ್ರಿಗೆ ಊಟದ ಅಸ್ತವ್ಯಸ್ತ ಇದೆ ಅಂತ, ಆ ನೀರಿನ ಅಸ್ತವ್ಯಸ್ತ ಇದೆ ಅಂತ, ಹಂಗೇನು ನಿಮ್ಗೆ ಅನಿಸ್ತೈತಿ?
ನಮ್ಗೆ ಇಲ್ಲಿ ಏನೇ ವ್ಯವಸ್ಥೆ ಎಲ್ಲ ಕರೆಕ್ಟ್ ಐತ್ರಿ. ಯಾರು ಏನ ಅಂತಿರ್ಬೋದು, ಮಾಡಾರ ನಾವು, ತಿನ್ನೋರು ನಾವು, ತಂದರ ನಾವು. ಇನ್ನೊಬ್ರಿಗೆ ಯಾರ್ದು ಏನು ಅನ್ನಕ್ಕೆ ಏನಾರ ಅಂತಿರ್ತಾರೆ, ನಾಲ್ಕು ಮಂದಿ ನಾಲ್ಕು ಮಾತು ಅಂತಿರ್ತಾರೆ. ನಿಮಗೆ ಬ್ಯಾಡದಾರ ಏನಾರ ಅಂತಿರ್ತಾರೆ, ಅದ್ರ ಬಗ್ಗೆ ಏನೋ ತಲೆ ಕೆಡ್ಸ್ಕೊಬೇಡ್ರಿ ಅಜ್ಜರ. ನಿಮ್ದು ಎಲ್ಲ ಚಲೋ ಆಗಿ ನಡ್ದೈತ್ರಿ, ಎಲ್ಲರೂ ಹೊಂಟಿವ್ರಿ. ಹರ ಹರ ಮಹಾದೇವ, ಎಲ್ಲರೂ ಜೋಡಿ ಅದಾರ ನಮ್ಗೆ.
ಬಸವರಾಜ್ ಅವ್ರು ತುಂಬ ಅನುಭವ ಹಂಚ್ಕೊಂಡ್ರು. ಯಾಕಂದ್ರೆ ಕೆಲವೊಂದು ಜನ ಆಗಿ ಬರ್ದವ್ರು ಏನು ಹೇಳ್ತಾರಂತ, ಅಲ್ಲಿ ಊಟದ್ದು ಅಸ್ತವ್ಯಸ್ತ ನಡೆದೈತಿ, ಅವ್ರಿಗೆ ಸರಿಯಾಗಿ ನೀರು ಸಿಗ್ತಾ ಇಲ್ಲ, ಸರಿಯಾಗಿ ಚಹಾ ಸಿಗ್ತಾ ಇಲ್ಲ ಅಂತಂತೆಲ್ಲ ಹೇಳಿದ್ರಂತ. ಆ ರೀತಿ ಏನೂ ಇಲ್ಲ ಇಲ್ಲಿ. ಒಳ್ಳೆ ರೀತಿಯಿಂದ 140 ಜನನು ಖುಷಿಯಿಂದ ವಿಜೃಂಭಣೆಯಿಂದ ಪ್ರಸಾದ ಸೇವನೆ ನಡ್ಕೊಂಡು ಮಾಡ್ಕೊಂಡು ಮೂರನೇ ದಿನ ಮುಕ್ತಾಯ ಮಾಡಿ ನಾಲ್ಕನೇ ದಿನ ನಾಳೆ ಬೆಳಗ್ಗೆನೆ ಪ್ರಯಾಗರಾಜದ ತ್ರಿವೇಣಿ ಸಂಗಮದ ಸ್ನಾನವನ್ನು ರಾತ್ರಿ 4 ಗಂಟೆಗೆ ಮಾಡುವ ಒಂದು ನಿರ್ಧಾರ ಮಾಡಿವು. ಅದಕ್ಕಾಗಿ ಇಲ್ಲಿ ನಮ್ಮ ಎಲ್ಲ ಜನರು ಸಹಮತದಾರ, ಭಾಳ ಒಪ್ಕೊಂಡಾರ, ಖುಷಿಯಿಂದಾರ, ಯಾರೂ ಏನೋ ತಲೆ ಕೆಡ್ಸ್ಕೊಂಡು ಗರಜಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬಿಚೋಲಿಂದ ಬಂದೀವಿ. ಎಲ್ಲ ಚೆನ್ನಾಗಿದೆ ರೀ, ಒಂದು ಏಕ್ ನಂಬರ್ ಇದೆ. ಏನೂ ಪ್ರಾಬ್ಲಮ್ ಇಲ್ಲ ನಮಗೆ, ಯಾರಿಗೂ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲರೂ ಚೆನ್ನಾಗಿದೆ. ಚೆನ್ನಾಗಿ ಅಡುಗೆ ಮಾಡ್ತಾರೆ, ಊಟ ಮಾಡ್ತಾರೆ, ಚೆನ್ನಾಗಿದೆ. ನೀರು ಎಲ್ಲ ವ್ಯವಸ್ಥೆ ಚಲೋ ಇದೆ ರೀ, ಏನೂ ಪ್ರಾಬ್ಲಮ್ ಇಲ್ಲ.
ನಿಮ್ಗೆ ಸತತ ಫಿಲ್ಟರ್ ನೀರು ಕೊಡ್ತಾರೋ ಏನು ಸಾದಾ ನೀರು ಕೊಡಕತ್ತಾರೆ?
ಫಿಲ್ಟರ್ ನೀರಿದೆ, ಫಿಲ್ಟರ್ ನೀರು ಎಲ್ಲ ಚೆನ್ನಾಗಿದೆ ರೀ. ನಾವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ ಅವ್ರು ಮಾಡಲೇ ಬೇರೆ ಮಾಡಿ ಕೊಡ್ತಿದ್ದಾರೆ.
ಸ್ನೇಹ ಅಂತೇಳಿ ನಮ್ಮ ಜೊತೆ ಇವರು ಕುಂಭ ಮೇಳಕ್ಕೆ ಬಂದಾರ. ಇವ್ರಿಗೆ ಕೂಡ ಅವ್ರ ಅನುಭವ ಸ್ವಲ್ಪ ಹಂಚ್ಕೊಳ್ಳೋದು ಎರಡು ಮಾತು ಕೇಳ್ತೀನಿ.
ನಮಗಿಲ್ಲ ಆದಷ್ಟು ಚಲೋ ರೀತಿಯಲ್ಲಿ ಎಲ್ಲ ಅನುಕೂಲತೆ ಆಗಿದೆ. ಊಟದ ವ್ಯವಸ್ಥೆ ಎಲ್ಲ ಚಲೋ ರೀತಿಯಲ್ಲಿ ಆಗಿದೆ ರೀ. ಈಗ ನಾವು ಮುಟ್ಟಾಕ ಒಂದು 150 ಕಿಲೋಮೀಟ್ರ್ ಐತ್ರಿ. ಎಲ್ಲರೂ ಉಮೇದಿಯಿಂದ ಇದ್ದಾರೆ, ಈಗ ಯಾವಾಗ ಅಲ್ಲಿ ಮುಟ್ತೇವಂತ.
ಅಲ್ಲ, ನಿಮ್ಗೆ ಊಟದಲ್ಲಿ ಅದರಲ್ಲಿ ಏನು ಅಸ್ವಸ್ಥ ಅನಿಸ್ತಾ? ನಾಷ್ಟದಲ್ಲಿ, ಊಟದಲ್ಲಿ, ಪ್ರಯಾಣದಲ್ಲಿ ಏನು ಅಸ್ವಸ್ಥ ಅನಿಸೈತ್ರಿ?
ಇಲ್ಲ ಇಲ್ಲ, ಭಾಳ ಚಲೋ ರೀತಿಯಲ್ಲಿ ಮಾಡಿಕೊಟ್ಟಾರ ನಮ್ಗೆ. ರೆಡ್ಡಿ ಅವರು, ಬಸವರಾಜ್ ಅವರು, ಅವರ ಈ ನಮ್ಗೆ ಹೆಸರು ಬರ್ತಿರ್ಲಿಲ್ಲ. ಇಲ್ಲಿ ಬಂದವರೆಲ್ಲ ನಿಂತಾರಲ್ಲ, ಭಾಳ ನಾವು ಬಂದಾಗ ಸಾರ್ಥಕ ಆಯ್ತು ಅನ್ನಿಸ್ತದ ನಮಗಿಲ್ಲ.
ಬಂದಂಥವ್ರು ಎಲ್ಲರೂ ಒಂದು ಒಳ್ಳೆಯ ಅನುಭವನ ಹಂಚ್ಕೊಂಡಾರ. ಆದರೂ ಚಲೋ ಆಗಿ ಬರೋ ಜನ ಏನೋ ಹೇಳ್ಬೋದು ಅಲ್ಲಿ ಕುತ್ಕೊಂಡು, ಅದನ್ನೇನು ತಪ್ಪು ತಿಳ್ಕೊಬೇಡ್ರಿ. ಅಂತ ಅಡುಗೆ ಮಾಡುವಂಥವ್ರು ಇವರು. ಅಡುಗೆ ನಿಮ್ಮ ಅಡುಗೆ ಮಾಡಲು ಏನು ಸಮಸ್ಯೆ ಆಕೈತಿ ನಿಮಗೆ?
ನಮಗೇನು ಸಮಸ್ಯೆ ಇಲ್ಲ.
ಅಡುಗೆ ಮಾಡಕ್ಕೆ ಏನು ನಿಮ್ಗೆ ತರಕಾರಿ ಏನಾದ್ರು ಕಡಿಮೆ ಐತಿ?
ಏನು ಕಡಿಮೆ ಇಲ್ಲ, ನಮಗೆಲ್ಲ ಬರಾಬರಿ ಐತಿ.
ಹರ ಹರ್ ಮಹಾದೇವ್. ನಾವು ಇವಾಗ ಸುಮಾರು 125 ಕಿಲೋಮೀಟ್ರ್ ಬಾಕಿ ಇದೆ ಪ್ರಯಾಗ್ರಾಜ್ ಹೋಗಲಿಕ್ಕೆ. ಊಟಕ್ಕೆ ಅಂತ ಇಲ್ಲಿ ತರಬಿದ್ದೇವೆ. ಮತ್ತೇನಪ್ಪ ಅಂದ್ರೆ ನಾವು ದೇವ್ರಿಗೆ ಹೊಂಟಿದ್ದೀವಲ್ಲ, ಹಿಂಗೆ ಅನಿಸ್ತಾ ಇದೆ. ಎಲ್ಲಿ ಏನು ಒಂದು ಆ ದೇವ್ರು ನಮಗೆ ಅನುಗ್ರಹ ಐತೆ ಅಂತ ಅನಿಸುತ್ತೆ. ಯಾಕಪ್ಪ ಎಲ್ಲಿ ಏನು ನಮಗೆ ಆ ಸಮಸ್ಯೆ ಇಲ್ಲ, ಎಲ್ಲಿ ಊಟಕ್ಕಾತು ಯಾರಿಗೇನು ಆರೋಗ್ಯದ ಏರುಪೇರಾಗಿಲ್ಲ, ಊಟದಲ್ಲಿ ಆಗಿಲ್ಲ, ಯಾರಿಗೂ ಒಂದು ಶೀತದಲ್ಲಿ ಏನಿಲ್ಲ. ಯಾರಾದರೂ ಅವ್ರ ಯಾರು ಐತೇನ್ರಿ? ಇಷ್ಟು ಜನ ಆದ್ರೆ ಯಾರಿಗಾರ ಐತ್ರಿ?
ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್.
ಯಾರಿಗೇನಿಲ್ಲ. ಯಾವುದೇ ಒಂದು ವಿಷಯ ಏನೋ ಒಂದು ಹೇಳ್ತಾ ಹೋಗ್ಬಾರ್ದು. ಇಲ್ಲಿ ಇರುವಂಥ ನಮ್ಮ ರುದ್ರಸ್ವಾಮಿಗಳಾಗಿರ್ಬೋದು, ಬಸವರಾಜ್ ಇಪ್ಪರಿಗೆ, ಬಸವರಾಜ್ ರೆಡ್ಡಿ ಅವರಾಗಿರ್ಬೋದು, ಮತ್ತು ನಮ್ಮ ಕರಿಯಪ್ಪ ಜೈನಾಪುರ, ಸುರೇಶ ಹಡಪದವರ, ಪೊಂಡದವರ, ನಮ್ಮ ಸಿದ್ದೇಶ್ವರ ಸ್ವಾಮಿಗಳಾಗಿರ್ಬೋದು, ಎಲ್ಲರೂ ಒಕ್ಕಟ್ಟಾಗಿ ಕೆಲಸ ಮಾಡತ್ತೀವಿ. ಮಾಡಿ ಎಲ್ಲರಿಗೂ ಏನೋ ಒಂದು ಚಹಾ ಕುಡಿಯೋಕೆ ಬೇಕಪ್ಪ ಅಂದ್ರೆ ಇಮಿಡಿಯೇಟ್ಲಿ ಗಾಡಿ ತರಿಸಿ ಚಹಾ ಕೊಡಿಸ್ತೀವಿ. ಮತ್ತೇನೋ ಒಂದು ನೀರಿನ ವ್ಯವಸ್ಥೆ ಬೇಕಾ, ನೀರು ಎಲ್ಲಿ ರಿಸೆಸ್ಸಿಗೆ ಅಂದ್ರೆ ರಿಸೆಸ್ಸಿಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಹೊಂಟಿವಿ. ಎಲ್ಲಿ ಏನು ಸಮಸ್ಯೆ ಇದ್ರೆ ಯಾರಾದ್ರೂ ನಮಗೆ ಹೇಳ್ರಿ, ಹಿಂಗೆ ಸಮಸ್ಯೆ ಆಗೈತೆ ಅಂತ. ಬೇರೆಯವ್ರಿಗೆ ಹೇಳೋಕ್ಕಿಂತ ನಮ್ಮೊಳಗೆ ನಾವು ಎಲ್ಲರೂ 40 ಮಂದಿ, 120, 40 ಮಂದಿ ಏನು ಒಗ್ಗಟ್ಟಾಗಿ ಹೊಂಟಿವಲ್ಲ, ಒಂದು ಕುಟುಂಬದವರಾಗಿ ನಮ್ಮಲ್ಲಿ ಹೇಳಿ ಏನೋ ಸಮಸ್ಯೆ. ಬೇರೆಯವರಲ್ಲಿ ಏನೋ ಒಂದು ಹೇಳಲಿಕ್ಕೆ ಹೋಗಿ ಅವ್ರು ಒಂದು ಹೇಳಿದ್ರೆ 10 ಹೇಳ್ತಾರೆ ಮುಂದೆವ್ರಿಗೆ. ಇಲ್ಲಿಗೆ ಹೇಳಿ ಏನೋ ಸಮಸ್ಯೆ ಇದ್ರೆ ಹೇಳಿ. ಯಾಕಂದ್ರೆ ಇಲ್ಲಿವರೆಗೆ ಯಾರೋ ಒಬ್ಬರು ಹೇಳಿಲ್ಲ ನಮ್ಗೆ ಏನು ಹಿಂದೆ ನಮ್ಗೆ ಸಮಸ್ಯೆ ಆಗಿದೆ ಅಂತಂದು.
ಹಂಗಾಗಿ ಎಲ್ಲರೂ ಒಗ್ಗಟ್ಟಾಗಿ ಹೊಂಟಿವಿ, ಒಗ್ಗಟ್ಟಾಗಿ ಹೋಗೋಣ, ಭೇದ ಭಾವ ಬೇಡ. ಇನ್ನೂ 4-6 ದಿನ ಜನನಿದೆ ನಮಗೆ. ಇನ್ನೂ 5 ಜ್ಯೋತಿರ್ಲಿಂಗ ನೋಡ್ಲಿಕ್ಕಿದೆ, ಅಯೋಧ್ಯೆ ನೋಡ್ಲಿಕ್ಕಿದೆ.
ಯಾರಿಗೇನೋ ಸಮಸ್ಯೆ ಇದೆ ಹೇಳಿ.
ಸಮಸ್ಯೆ ಯಾರಾದ್ರೂ ಇದ್ರೆ ಹೇಳಿ, ಬೇರೆ ಎಲ್ಲೇ ಒಂದು ವಿಷಯ ಎಲ್ಲಿ ಹೇಳ್ಬಾರ್ದು ಹಂಗಂತ ನಾ ಹೇಳಲಿಕ್ಕೆ ಬಯಸ್ತೀನಿ. ನಮಗೆ ಇನ್ನೊಂದೇನಪ್ಪ, ಈ ಮಾಧ್ಯಮ ಮೂಲಕ ನಮ್ಮ ಅನಿಲ್ ಸನ್ನಿಧಿಯವರು ಪತ್ರಕರ್ತರ ಕಳಿಸ್ಬಿಟ್ಟು ನಮಗೆಲ್ಲ ವಿಷಯಗಳನ್ನ ಎಲ್ಲರಿಗೂ ಹೇಳಲಿಕ್ಕೆ, ನಮ್ಮ ಯಾತ್ರೆಯನ್ನು ಸುಗಮವಾಗಿರ್ಲಿಕ್ಕೆ ಎಲ್ಲ ಒಂದು ವಿಷಯ ತಿಳಿಸ್ಲಿಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಅನಿಲ್ ಸನ್ನಿಧಿಯವರಿಗೆ ಸಹ ನಾ ತುಂಬ ಹೃದಯದ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ. ಹರ ಹರ ಮಹಾದೇವ್.
ಕನ್ನಡಿಗರು ನಮಸ್ಕಾರಗಳು. ಯಾಕಂದರೆ ಇವರು ನಮ್ಮ ರೆಡ್ಡಿಯವರು ನಮಗೆ ಅಗದಿ ಆತ್ಮೀಯರು. ಇಲ್ಲ ನೀವು ಎಳೆದಿದ್ರು ನಮ್ಮ ಜೊತೆಗೆ ಬರಬೇಕು, ನಮಗೆ ಪ್ರೋತ್ಸಾಹ ಮಾಡಬೇಕು ಅಂದರು. ಇಲ್ಲಿಂದ ಇವರೆಲ್ಲರನ್ನು ಭೇಟಿಯಾಗಿ ನನಗೆ ಭಾಳ ಖುಷಿ ಆಯಿತು. ಒಳ್ಳೆಯ ಅತ್ಯುತ್ತಮದಿಂದ ಒಕ್ಕಟ್ಟಿನಿಂದ ಎಲ್ಲವನ್ನು ಕಾರ್ಯಕ್ರಮವನ್ನು ಭಾಳ ಚಂದವಾಗಿ ನಡೆಸ್ಕೊಡ್ತಾರೆ, ಚಂದವಾಗಿ ಮಾಡ್ತಾರೆ. ಇದನ್ನು ನೋಡಿ ನನಗೆ ಭಾಳ ಖುಷಿ ಅನಿಸ್ತು ಇವ್ರ ಜೊತೆ ಬಂದಿದ್ದಕ್ಕೆ.